ನಮಸ್ಕಾರ. ಗುಂಡ್ಲುಪೇಟೆಯಲ್ಲಿ ಇದ್ದೀವಿ. ಗುಂಡ್ಲುಪೇಟೆ ಅನ್ನೋ ಹೆಸರು ಇವತ್ತು ಕರ್ನಾಟಕ ರಾಜ್ಯದ ಪೊಲಿಟಿಕಲ್ ಮ್ಯಾಪನ್ನು ತೆಗೆದರೆ ಇನ್ನೂರ ಇಪ್ಪತ್ತ ನಾಲ್ಕನೇ ಕ್ಷೇತ್ರ ಗುಂಡ್ಲುಪೇಟೆ ಕರ್ನಾಟಕದ ದಕ್ಷಿಣದ ತುದಿ. ಹಾಗಾಗಿ ದಕ್ಷಿಣ ಭಾಗವನ್ನು ತೆಂಕಣ ಸೀಮೆ ಅಂತ ಕರೀತಾರೆ. ಈ ತೆಂಕ ಸೀಮೆಯಲ್ಲಿ ಕಡೆಯಲ್ಲಿರುವಂತಹ ಗುಂಡ್ಲುಪೇಟೆ ಅನೇಕ ವಿಶೇಷಗಳನ್ನು ಅದು ಹೊತ್ಕೊಂಡಿದೆ. ಕಾರಣ ಅಂತೇಳಿದ್ರೆ, ಒಂದು ಅದಕ್ಕೆ ಕೇರಳ ಹೊಂದ್ಕೊಂಡಿದೆ, ಹಾಗೆ ತಮಿಳುನಾಡು ಹೊಂದ್ಕೊಂಡಿದೆ. ತಮಿಳುನಾಡಿನ ನೀಲಗಿರಿ ಜಿಲ್ಲೆ, ಕೇರಳದ ವಯನಾಡು, ಹಾಗೆ ಕರ್ನಾಟಕದ ಚಾಮರಾಜನಗರ ಜಿಲ್ಲೆ, ಈ ಮೂರೂ ಇರುವಂತಹ ಒಂದು ತ್ರಿಕೂಟ, ಅಂದರೆ ಮೂರು ಪಾಯಿಂಟ್ಗಳು ಸೇರಿರುವಂತಹ ಈ ಒಂದು ಕ್ಷೇತ್ರವನ್ನು ಕುಡುಗುನಾಡು ಅಂತ ಹಿಂದೆ ಕರೀತಾ ಇದ್ದರು. ಹಲವಾರು ಶಾಸನಗಳಲ್ಲಿ ಕುಡುಗುನಾಡು ಕುಡುಗುನಾಡು ಅನ್ನೋ ಉಲ್ಲೇಖ ಇರೋದರಿಂದ ಇದು ಕುಡುಗುನಾಡು. ಗಂಗರ ಕಾಲದಲ್ಲಿ ಎಣ್ಣೆನಾಡು, ಹದಿನಾಡು ಅಂತ ಹದಿನಾರು ನಾಡುಗಳನ್ನು ಮಾಡಿದಾಗ ಇದನ್ನು ಕುಡುಗುನಾಡು ಅನ್ನೋ ಹೆಸರಲ್ಲೇ ಅದನ್ನು ಗುರುತಿಸ್ಕೊಂಡಿದ್ದಾರೆ. ನಮ್ಮನ್ನು ಆಳ್ವಿಕೆ ಮಾಡಿದಂಥ ರಾಜವಂಶಗಳು ಮೊದಲನೇದು ಪುನ್ನಾಟರು. ಅವರು ಎಚ್ ಡಿ ಕೋಟೆ ತಾಲೂಕಲ್ಲಿರುವಂತಹ ಕಿತ್ತೂರು, ಇವತ್ತು ಅದು ಕಿತ್ತೂರು ಅಂತ ಕಬಿನಿಯ ಬ್ಯಾಕ್ವಾಟ್ರಲ್ಲಿದೆ. ಕಿತ್ತೂರಲ್ಲಿ ಅವರ ರಾಜಧಾನಿಯನ್ನಾಗಿ ಮಾಡಿಕೊಂಡು ಪುಷ್ಯರಾಗ ಸಿಗ್ತಾ ಇತ್ತಂತೆ. ಗ್ರೀಕರು ಬಂದು ಅಲ್ಲಿ ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇದ್ದರು. ಅದಕ್ಕೆ ಕೀರ್ತಿಪುರ ಅನ್ನುವಂತಹ ಒಂದು ಸಂಸ್ಕೃತದ ಹೆಸರಿತ್ತು. ಜೈನ ಪ್ರಭಾವಳಿ ಇತ್ತು. ಆ ಪುನ್ನಾಟರ ಒಂದು ಶಾಸನ ನಮಗೆ ಯಳಂದೂರಿನಲ್ಲಿ ಸಿಗೋದ್ರಿಂದ ಪುನ್ನಾಟರು ನಮಗೆ ಆಳ್ತಾ ಇದ್ರು ಅಂದರೆ ಈ ಭಾಗವನ್ನು, ಚಾಮರಾಜನಗರವನ್ನು ಅನ್ನೋದು ಗೊತ್ತಾಗುತ್ತೆ. ಎರಡನೇದು ಪುನ್ನಾಟರ ಕಾಲದಲ್ಲಿ ಎತ್ತಿನ ಗಾಡಿ, ಅಂದರೆ ವೀಲಿರುವಂಥ ಗಾಡಿಯನ್ನು ಪುನ್ನಾಟರ ಕಾಲದಲ್ಲಿ ನಾವು ಅವರ ಶಿಲ್ಪಕಲೆಯಲ್ಲಿ ಮತ್ತು ಶಾಸನಗಳಲ್ಲಿ ನೋಡೋದ್ರಿಂದ ಪುನ್ನಾಟರು ಗಾಡಿಯನ್ನು ಇಲ್ಲಿಗೆ ಪರಿಚಯ ಮಾಡಿದ್ರು. ಪುನ್ನಾಟರ ಕಡೆಯ ದೊರೆ ಗಂಗರ ಜೊತೆ ವಿಲೀನ ಆದದ್ರಿಂದ ಆನಂತರ ಪುನ್ನಾಟರ ವಂಶ ಇಲ್ಲಿಲ್ಲ. ಆದರೆ ಗಂಗರ ಆಳ್ವಿಕೆ ತಲಕಾಡನ್ನು ಕೇಂದ್ರವಾಗಿಟ್ಕೊಂಡು ಗಂಗರು ನಮ್ಮನ್ನು ಆಳ್ವಿಕೆಯನ್ನು ಮಾಡಿದ್ರು. ಕೊಳ್ಳೆಗಾಲದ ಮುಡುಗುಂಡವನ್ನು ಕೇರಳ ಕೇಂದ್ರವಾಗಿಟ್ಕೊಂಡು ಚೋಳರು ನಮ್ಮನ್ನು ಆಳ್ವಿಕೆಯನ್ನು ಮಾಡಿದ್ರು. ತೆರಕಣಾಂಬಿಯನ್ನು ಕೇಂದ್ರವಾಗಿ ಇಟ್ಕೊಂಡು ಹೊಯ್ಸಳರು ನಮ್ಮನ್ನು ಆಳ್ವಿಕೆಯನ್ನು ಮಾಡಿದ್ರು. ಹೊಯ್ಸಳರ ಹಾಸನದಲ್ಲಿರುವಂತಹ ನಮ್ಮ ದ್ವಾರ ಸಮುದ್ರ ಇಲ್ಲಿಗೆಲ್ಲ ನೇರ ಸಂಪರ್ಕಗಳಿರೋದಕ್ಕೆ ಇವತ್ತಿನ ರಸ್ತೆಗಳು ನಮಗೆ ರಾಮನಾಥಪುರದಿಂದ ತೆರಕಣಾಂಬಿಗಿರುವಂತಹ ರಾಜಮಾರ್ಗ ಇವತ್ತಿಗೂ ಪ್ರಾಂತೀಯ ಹೆದ್ದಾರಿ ಅಂತಿರೋದ್ರಿಂದ ನಮ್ಗೆ ಅರ್ಥ ಆಗುತ್ತೆ. ಹಾಗೆ ತೆರಕಣಾಂಬಿಯಲ್ಲಿ ಒಂದು ಮೋಡಕುಲ ಅನ್ನುವಂಥ ಒಂದು ಕುಲ ಬರುತ್ತೆ. ದಂಡನಾಯಕರು ಅಂತ, ಪೆರುಮಾಳ ದಂಡನಾಯಕ, ಮಾಧವ ದಂಡನಾಯಕ, ಈ ರೀತಿಯ ಹೆಸರುಗಳಲ್ಲಿ ಒಂದು ಹನ್ನೊಂದು ತಲೆಮಾರು ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ. ಅವರೇ ಇಲ್ಲಿ ವೈಷ್ಣವ ಧರ್ಮದ ಅತ್ಯಂತ ದೊಡ್ಡ ಪ್ರತಿಪಾದಕರು. ಗಂಗರ ಕಾಲದಲ್ಲಿ ಜೈನ ಧರ್ಮ ಮತ್ತು ವೈಷ್ಣವ ಧರ್ಮ ಬೆಳೀತಾ ಹೋಗುತ್ತೆ. ಅದರಲ್ಲಿ ಗೋಪಾಲಸ್ವಾಮಿ ಬೆಟ್ಟದ ಮೇಲಿರುವಂತಹ ಹಿಮವದ್ ಗೋಪಾಲಸ್ವಾಮಿಯನ್ನು ಮಾಧವ ಡಣಾಯಕರು ಸ್ಥಾಪನೆಯನ್ನು ಮಾಡಿದ್ರೆ, ಗುಂಡ್ಲುಪೇಟೆಯಲ್ಲಿರುವಂತಹ ಒಂದು ವಿಜಯನಾರಾಯಣನನ್ನು ಮಾಧವ ಡಣಾಯಕರೋ ಪೆರುಮಾಳ್ ಡಣಾಯಕರೋ ಅನ್ನೋ ಒಂದು ಸಂಶಯವೂ ಇದೆ. ಪೆರುಮಾಳ್ ಡಣಾಯಕರು ಸ್ಥಾಪನೆ ಮಾಡಿದ್ರು ಅನ್ನುವಂತಹ ಪ್ರತೀತಿ ಇದೆ. ಹಾಗಾಗಿ ಗುಂಡ್ಲುಪೇಟೆ ಮೊದಲಿಗೆ ವಿಜಯಪುರ, ಪ್ರಸನ್ನ ವಿಜಯ ವಿಜಯಪುರ ಅನ್ನೋ ಹೆಸರಿನಿಂದ ಅದಕ್ಕೊಂದು ಮಣ್ಣಿನ ಕೋಟೆಯನ್ನು ಕಟ್ಟಿ, ಅದಕ್ಕೊಂದು ಕೆರೆಯನ್ನು ಕಟ್ಟಿ, ಆ ಕೆರೆಯಿಂದ ಕುಡಿಯುವ ನೀರನ್ನು ತಗೊಂಡು ಒಂದು ಅಗ್ರಹಾರವನ್ನು ಕಟ್ಟಿ ಬೆಳೆದಂಥದ್ದು ಇವತ್ತು ಹಲವಾರು ಅಲ್ಲಿ ಬಿಟ್ಟು ಹೋದಂಥ ಕುರುಹುಗಳಿಂದ ನಾವು ಗುರುತಿಸಬಹುದು. ಪ್ರಸನ್ನ ವಿಜಯಪುರ ಕಾಲಾನಂತರ ಗುಂಡ್ಲುಪೇಟೆ ಆಯಿತು. ಗುಂಡ್ಲುಪೇಟೆ ಆಗಿ ಪ್ರಸನ್ನ ವಿಜಯಪುರ ಅನ್ನೋದನ್ನ ಮರೆತು ಜನ ಗುಂಡ್ಲುಪೇಟೆ ಅಂದರು. ಶ್ರೀರಂಗಪಟ್ಟಣ ನಮ್ಮ ರಾಜಧಾನಿ ಆದ್ದರಿಂದ ಅಲ್ಲಿ ತೆಂಕಣ ಸೀಮೆಯ ದ್ವಾರಕ್ಕೆ, ಅಂದರೆ ದಕ್ಷಿಣದ ದ್ವಾರಕ್ಕೆ ವಿಜಯಪುರ ದ್ವಾರ ಅಂತ ಇರೋದನ್ನು ನೋಡಿದ್ರೆ ನಮ್ಮ ಗುಂಡ್ಲುಪೇಟೆಯ ಇಂಪಾರ್ಟೆನ್ಸ್, ವಿಜಯಪುರದ ಇಂಪಾರ್ಟೆನ್ಸ್ ಏನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಆ ತರಹದ ಒಂದು ಇಂಪಾರ್ಟೆನ್ಸ್ ಇತ್ತು. ಮತ್ತು ಗುಂಡ್ಲುಪೇಟೆ ಮತ್ತು ತೆರಕಣಾಂಬಿ ಭಾಗದ ವಿಶೇಷ ಏನು ಅಂದರೆ ತುಂಬ ಎಣ್ಣೆಯನ್ನು ಬೆಳೀತಾಯಿದ್ರು. ಅಲ್ಲಿ ಕಡಲೆಕಾಯಿ, ಸೂರ್ಯಕಾಂತಿ, ಈ ರೀತಿ ಎಣ್ಣೆ ಅಂತ ನಿಜವಾಗ್ಲೂ ತೆಗೆದುಕೊಳ್ಳೋದಾದರೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿ, ಕೊತ್ತಲವಾಡಿ, ಹರದನವಳ್ಳಿಯವರಿಗೆ ಬೆಳೆಯುವಂಥ ಇವತ್ತಿಗೂ ಎಣ್ಣೆ ಕಾಳುಗಳಲ್ಲಿ ಸಿಗುವಂಥ ಎಣ್ಣೆಯ ಅಂಶ ಮತ್ತು ಅದಕ್ಕೆ ಬೇಕಾದಂಥ ಏನೇನು ಬಯಸ್ತಾರೆ ಒಂದು ಕಾಳಿನಿಂದ ತೆಗಿಬೇಕಾದ್ರೆ ಅಷ್ಟು ಅಂಶಗಳು ಅದರಲ್ಲಿ ಸಿಗುತ್ತೆ. ಆದರೆ ಉಳಿದ ಭಾಗದಲ್ಲಿ ಅರಿಶಿಣಕ್ಕೆ ಕರ್ಕ್ಯುಮಿನ್ ಅಂತ ಏನು ಹೇಳ್ತಾರೆ, ಆ ರೀತಿಯ ಅರಿಶಿಣ, ಅತ್ಯಂತ ಕ್ವಾಲಿಟಿಯ ಅರಿಶಿಣ ಇಲ್ಲಿಂದ ರಫ್ತಾಗುತ್ತೆ. ಅಂದರೆ ಈ ಭೂಮಿ ವ್ಯವಸಾಯಕ್ಕೆ ಅತ್ಯಂತ ಯೋಗ್ಯವಾಗಿತ್ತು ಮತ್ತು ಅರಣ್ಯ ಪ್ರದೇಶದಿಂದ ಕೂಡಿತ್ತು. ಅರಣ್ಯ ಹೆಚ್ಚು ಕಡಿಮೆ ನಮ್ಮ ಗುಂಡ್ಲುಪೇಟೆಯವರೆಗೂ ಇತ್ತು ಅನ್ನೋದಕ್ಕೆ ಈಗಲೂ ಇಲ್ಲಿಗೆ ಆನೆಯಾಗಲಿ, ಹುಲಿಯಾಗಲಿ, ಚಿರತೆಯಾಗಲಿ ಬರ್ತಿರುವಂಥ ಹಲವಾರು ಸುದ್ದಿಗಳನ್ನು ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಈ ರೀತಿ ಒಂದು ಅರಣ್ಯದ ಭಾಗ ನಿಜ ನಿಜವಾಗಿ ನಾಗರಿಕತೆಗೆ ಹೋಗ್ತಾ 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 ನಾವು ಹಲವಾರು ಕಳ್ಕೊಂಡ್ವಿ, ಹಲವಾರು ಪಡ್ಕೊಂಡ್ವಿ. ಇದು ರಾಜಬೀದಿಯನ್ನು ಪಡ್ಕೊಂಡ್ವಿ, ಅಂದರೆ ನಮ್ಮ ನೀಲಗಿರಿ ಟು ಬೆಂಗಳೂರಿನ ಹೆದ್ದಾರಿಯನ್ನು ಪಡ್ಕೊಂಡ್ವಿ. ಹೆದ್ದಾರಿಯನ್ನು ಪಡ್ಕೊಂಡ್ಮೇಲೆ ವಾಹನಗಳು, ಹೀಗೆ ಬದಲಾದಂತಹ ಕಾಲಘಟ್ಟದಲ್ಲಿ ಅಭಿವೃದ್ಧಿ ಬಂತು. ನಮ್ಮ ಗುಂಡ್ಲುಪೇಟೆಯಲ್ಲಿ ಗುಂಡ್ಲು ಹೊಳೆ ಹೋಯ್ತು, ಪೇಟೆ ಅನ್ನೋದು ಬೆಳೀತಾ ಬರ್ತಾ ಇದೆ. ಇವತ್ತು ಗುಂಡ್ಲು ಅನ್ನೋದನ್ನ ಸಂಸ್ಕೃತಿ, ಪರಿಸರ, ಜೀವಂತಿಕೆಯ ಸಂಕೇತ ಆದರೆ, ಪೇಟೆ ಅನ್ನೋದು ವ್ಯವಹಾರದ, ವಂಚನೆಯ ಮತ್ತು ಈಗಿನ ಆಧುನಿಕ ಕಾಲದ ಎಲ್ಲ ಅಪಸವ್ಯಗಳ ಒಂದು ಸಂಕೇತವಾಗಿ ಪರಿಗಣನೆ ಆಗುತ್ತೆ. ಹಾಗೆ ಗುಂಡ್ಲುಪೇಟೆ ಬೆಳೀತಾ ಇದೆ, ಗುಂಡ್ಲು ಅನ್ನೋದು ನಾಶ ಆಗಿದೆ ಅನ್ನುವಾಗ ಗುಂಡ್ಲು ಉಳಿಸಿ ಅಂತ ಕೆಲವು ಅಭಿಯಾನಗಳ ಮುಖಾಂತರ ಪ್ರಯತ್ನ ಪಟ್ವಿ. ಸಾಕಷ್ಟು ಜನ ಸಾಕಷ್ಟು ಗುಂಡ್ಲುವಿಗೆ ಸಂಬಂಧಪಟ್ಟ ಶೋಧನೆಗಳನ್ನು ನಮಗೆ ಕೊಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅದನ್ನು ಸೀರೀಸಲ್ಲಿ ಆ ಗುಂಡ್ಲುವಿನ ನೆಲದಲ್ಲಿ ನಡೆದು ಬಂದಂತಹ ನಾಗರಿಕತೆ ಅನ್ನುವಂಥ ಸೀರೀಸ್ಗಳನ್ನು ಕೊಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದನ್ನು ಕಾತರದಿಂದ ಕಾಯಿರಿ. ಕೆಲವಷ್ಟು ಸಂಶೋಧನೆಗಳೊಂದಿಗೆ ಸಕಾರಾತ್ಮಕವಾದಂಥ ವಸ್ತುವಿನೊಂದಿಗೆ ಅವುಗಳನ್ನು ನಿಮಗೆ ನೀಡ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ Namaste Mandya ಚಾನಲ್ಗೆ ನಾನು ಧನ್ಯವಾದ ಸಮರ್ಪಿಸ್ತೀನಿ.